ಇಲ್ಲ ಎಲ್ಲಿ
ಅದ್ರ ಕಡೆ ಇದು ಇಲ್ಲಿಡ ಇಲ್ಲಿಡಪ್ಪ ಇದನ್ನ.
ಹಾ, ಇಲ್ಲ.
ಇದು ಇದು ಇಲ್ಲ
ಆ ಹೋಗ್ಯಾವಪ್ಪ, ಆ ಹೋಗ್ಯಾವ ಒಳ್ಯಾಕ ಬಿಡು ಆ ಚಗಳನ್ಯಾಗ. ಹಾ, ಆತ ಇಡು.
ಅಲ್ಲ, ಇದು ಇದನ್ನ ಇಲ್ಲಿ ಇಲ್ಲಿ ಇಡ್ಬೇಕು ಈ ಕಡೆ.
ಅವ್ ಹೋಗಿ ಬರ್ತದ.
ಏ ಅಲ್ಲಿ ಅದ್ರ ಹಾ ಇಲ್ಲಿಗ ಕೈ ಹತ್ತದ ಆಟ ಬರಾಬರಿ ಇಲ್ಲ ಅಲ್ಲೇ.
ಹ್ಮ್
ನೀ ಏನ್ ಮಾಡ ಪರ್ಸದ ಕೊಡ ಅವನು. ಹಾ
ನಿಮ್ ನಿನ್ ಮೋತಿ ಬರಂಗಿಲ್ಲ ಇಲ್ಲಿ.
ಮತ್ತೇನೇನು?
ಏಯ್ ಅಲ್ಲಿ ಮಂದಿ ಹೋಳಿಗಿನ ಬಾಳ ತರೋಲ್ರಲ್ಲ.
ಬಾಳ ಚಂದ ಇರ್ತದ, ತರ್ತಾರೆ. ಭಕ್ತಿ ಎಷ್ಟ್ ಇರ್ತೈತಿ ಅದ್ ಮುಕ್ತಿ ಮಾರ್ತಾರಲ್ಲ.
ಇನ್ನ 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 ಬರೋರ್ ಅದಾರನ
ಇನ್ನ ಬರಾರ್ದಾರ, ಓಣ್ಯಾಗ ಬರಾರ್ದಾರ.
ಹಿಡಿ ಅಪ್ಪ, ಹಿಡಿ ತಗೋ ಹೋಳ್ಗೆ
ಮತ್ತ ಅಲ್ಲಿ ವರ್ಷ ಹೋದ ಇರ್ಲಿ.
ಯಾರು ಒಂದ್ ಹೋಳಿಗೆ ಕೊಟ್ಟವ್ರು ಅಲ್ಲ, ಒಂದ್ ಒಂದೊಂದ್ ಹೋಳಿಗೆ ಯಾಯಿ
ಒಂದೊಂದ್ ಹೋಳಿಗೆ ಆಗ್ಲಿ, ಎರಡೆರಡ್ ಆಗ್ಲಿ, ಭಕ್ತಿ ಎಷ್ಟ್ ಇರ್ತೈತಿ ಅದ್ ಆಟ.
ಅಲ್ಲ ಭಕ್ತಿದ್ರಲ್ಲ ಒಂದ್ ಯಾಡ್ರ ಹಿಡ್ಕೊಂಡ್ ಬರ್ಬೇಕು ಇಲ್ಲಿ ಯಾಡ್ರ.
ಎಷ್ಟ್ ಇದ್ದಷ್ಟ್ ಮಾಡ್ತಾರ ತಗೋರ.
ಅಲ್ಲ ಇಲ್ಲಿ ಆಡಾಕ್ ಕೂತೇವ್ರ ಮೂರ್ ಮಂದಿ.
ಇಲ್ಲಿ ಕರಿಯ ಆಡಾಕ್ ಕೂತೀವ ಅಂದ್ ಕರಿಯದ. ಆ ಭಗವಂತ ಎಷ್ಟ್ ಕರ್ಸ್ಕೊತಾನ ಆಟ ನಮ್ಗಟ್ ಕೊಡ್ತಾರ.
ಹ್ಮ್
ಆಗ ನಾವಟ್ ಉಣೋನು, ಅವಂಗಟ್ ಉಣಸೋನು ಆತ.
ಹಂಗಲ್ಲ, ಮೂರ್ ಮಂದಿ ಆಳಗಟ್ ಕೂತೇವಿ ಇಲ್ಲಿ ನಾವು.
ಎಲ್ಲ ಅವ್ರ ಆಳ್ಗಟ್ಟಿಗೆ ನಮ್ಗೆ ಹೇಳ್ತಾರಪ್ಪ ಯಪ್ಪ ಅವ್ರ.
ಈಗ ಇಲ್ಲಿ ನೋಡಿ, ಇದು ಒಂದ ಕೊಟ್ರ ಎರಡೆರಡ್ ತರ ಗೇರ್ ಹಾಕಿರ ಜೋಡಿ ಮೇಲೆ ಹೋಳಿಗಿ.
ಹಾ, ಇರ್ಲಿ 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 ಇರ್ಲಿ. ಭಕ್ತರ ಅಂತ ಭಕ್ತರದಾರಪ್ಪ ಆಟ, ಅವ್ರಿಗೆ ಆಶೀರ್ವಾದ ಕೊಡ್ತಾನ ಭಗವಂತ.
ಹಾ ಅಲ್ಲಿ ಎಷ್ಟೋ ಮಂದಿ ಬಂದ್ ಬಂದ್ ಹೋದಂಗ ಆಯ್ತು.
ಅವ್ ಬಂದ್ ಬಂದ್ ಹೋಗ್ಯಾರ ಹೋಗ್ಯಾರ ರಗಡ ಹೋಗ್ಯಾರ.
ಏಯ್ ನೀ ಬರೀ ನಿಂದನೆ ಹೋದಿರ್ತಲ್ಲ, ಹೇಳಿದ್ರ ಕೇಳು.
ಹಾ, ಹೇಳ ಮತ್ ಏನ್ ಹೇಳ ಮತ್ತೆ.
ಎಷ್ಟೋ ಮಂದಿ ಬಂದ್ ಹೋದಂಗ ಆಯ್ತು. ಪುಟ್ಟೆ ನಾಲ್ಕು ಹೋಳಿಗೆ ಇಲ್ಲಿ ಏನಾದ್ರು ಈಗ ಇವ್ರು ಯಾರ ಅದಾರ ನೋಡಗ, ಈಗ ಹಿಂಗ್ ತರ್ಬೇಕು ನೋಡಿಲ್ಲಿ.
ಇಲ್ಲ ಇಲ್ಲ ಹೇಳ. ಹಾ, ಹಿಂಗ್
ಯಾರ್ ಹೋಳಿಗೆ ತಂದ್ರೆ ಎರಡೆರಡು ಹೋಳಿಗೆ ತರಕ್ ಏನ್ ಹಾಕದ್ ಹೇಳು.
ತರ್ತಾರ, ಏನ ತರ್ತಾರ.
ಏಪಿ ಏಪಿ ಇದ್ರೊಳಗ ಪರ್ಸದ ಹಾಕಿ ಕೊಡೋರಿಗೆ.
ಒಬ್ರ ಹಂಗ ಒಬ್ರ ಹಂಗ ಇರ್ತಾರಪ್ಪ ಯಪ್ಪ, ಹಂಗ್ಯಾಕ್ ಮಾಡೋದು? ಇಲ್ಲಿ ತಂದಟ್ಟ ಕಸನ ಕೊಡ್ತಾರಲ್ಲ, ಇಲ್ಲ ನಂಗಿಲ್ಲ.
ಹ್ಮ್ ಯಾ ಅದೆಲ್ಲ ಅದು ಇರ್ಲಿ, ನಮ್ದ್ ಹೆಂಗಾರಾಗಿತ್ತು.
ಆಗ್ಲಿ, ಹ್ಯಾಂಗ ಮಾಡ್ತಾರ? ಹ್ಮ್ ಹ್ಮ್
ನಿಮ್ ಮನ್ಯಾಗ ಹೋಗಿನ ಹೋಳಿಗೆ ನೋಡಿ ಉಣ್ಣು. ಮೊದಲೇ ಬ್ಯಾಸಿಗೆ ದಿನ ಅದ ಈಗ ಮನಾನ ಹೋಳಿಗೆ ಸಿಕ್ಕ ತಿಳಿಕಿನ ಬಡ್ತಾ ಬಡ್ದ ಒಂದೇ ಇಟ್ಟಿಗೆ ನಿಗಿರಿ ಮತ್ತೆ.
ಹ್ಮ್ ಹ್ಮ್ ಯಾ ಯಾಕಾಗೋತಪ್ಪ, ಯಾಕಾಗೋತ? ಇಲ್ಲ ಇಲ್ಲ ಯಪ್ಪ, ಇನ್ ಎಲ್ಲಿ ಬಾಳ ಉಣ್ಣಾಕ್ ಹೋಗ್ಲಾಕ ಮೊದ್ಲ ಜ್ವಾಳದ ರೊಟ್ಟಿ ಅಟ್ಟ ತಿನ್ನೋದು ನಾವು ಉಣೋದಿಲ್ಲ.
ಹಾ. ಮತ್ತ ಅದಕ್ಕ ಹೇಳ್ತೀನಿ,
ಆ ಹೋಳಿಗೆ ಒಳ್ಳೆ ಚಪಾತಿನ ತಿನ್ನಂಗಿಲ್ಲ.
ಮೊದಲೆಲ್ಲಾ ಮನಗಂಡ ಬಡ್ದಿ ನೀನು, ಅವಾಗಿಂದ ಕಸು.
ಇಲ್ಲ ಇಲ್ಲ, ಅವಾಗಿನ ಬಾಳ ಇಟ್ಟಾಳ
ಶಾಂತಪ್ಪನ ಹೋಳಿಗೆ ಅದಾವ.
ಶಾಂತಕ್ಕನ ಹೋಳಿಗೆ ಯಾಯಿ ದೊಡ, ಈ ಹೋಳಿಗೆ ನೋಡು,
ಕಾತಿಲ್ಲ. ಹೌದು ಹೌದ ನೋಡಿ, ಇರ್ಲಿ
ಹ್ಮ್
ಇದ್ರೊಳಗ ಹುರ್ನಾರ ಹುರ್ನ ಹುರ್ನಾರ ಇಟ್ಟಾರ ಇಲ್ಲಿ ಇದ್ರೊಳಗ.
ಇರ್ಲಿ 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 ಇಟ್ಟಾರ.
ಆಯಿ ಏ ದೊಡ,
ಏಟ್ ಇದ್ದಂಗ ಇಟ್ಟವ.
ಹ್ಮ್
ಇವು ಗೌಡ್ರ ಮನ್ಯಾಗ ಹೋಳಿಗೆ ನೋಡಿ ಇಟ್ಟಿಟ್ ನೋಡು.
ಹ್ಮ್
ದೊಡ್ಡವ್ರ.
ನಮ್ ನಮ್ಮವ್ರ ನಮ್ಮ ನಮ್ಮ ನಮ್ಮವ್ರು ಇಟ್ಟಿಟ್ ದೊಡ್ಡ ತೊಗೊಂಬಂದಾರ ನೋಡಿ, ಗೌಡ್ರ ಮನ್ಯಾಗ ಹೋಳಿಗೆ ಇಟ್ಟಿಟ್ ನೋಡು.
ಹ್ಮ್
ಗೌಡ್ರ ಮನ್ಯಾನ ಹೋಳಿಗೆ.
ಅದ್ರೊಳಗ ಒಂದ್ ಈಟ ಹುರ್ನ ಇಡ್ತಾರ.
ಹ್ಮ್ ಮತ್ತ ಅವ್ರ ಮತ್ತ
ಈಗ ಇಟ್ಕಿನ್ ಹೋಳಿಗೆ ಎತ್ ನೋಡ್ರಿ ಈಗ ಈಗ ಈಗ
ಯಾಕೆ
ದೊಡ್ಡವ್ರಪ್ಪ ಅವ್ರು.
ಈಗ ನೋಡ.
ಇರುವಲ್ಲಪ್ಪ? ಇರ್ಲಿ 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 ಇರ್ತೇಳ.
ಯಾರು ಯಾಕೆ ಬಂದಿದ್ ದೊಡ್ಡ
ಹ್ಮ್
ಅವಾಗ ಭಗವಂತ ಮೂಡ್ತ ಮೂಡ್ತಾಳಪ್ಪ.
ಮನ್ಸ್ ಮಾಡುದಪ್ಪ.
ಈಗ ಅಪ್ಪ ಪರ್ಸದ ಹಾಕ್ರಿ, ಇದ್ರಾಗ ಪರ್ಸದ ಹಾಕಿ ಕೊಡ್ರಿ. ಹ್ಮ್ ಯೂಜರ್ ಬೇಸಿದ ನೋಡೈ.
ಹ್ಮ್
ಬೇಸದಾವ ಅಯ್ಯಪ್ಪ.
ಹಾ, ಹುರ್ನ ಬೇಸಿಟ್ಟಾರ ನೋಡಿದ್ರಾಗ.
ಯಾಕ ಯಾಕಾಗಲ್ಲ, ಬೇಸಿಟ್ಟಾರ ಹೋಳಿಗೆ ಬೇಸಿಟ್ಟಾರ. ಅವ್ರ ಒಬ್ರ ಹಂಗ ಒಬ್ರ ಹಂಗ ಅವ್ರ ಯಪ್ಪ ಯಪ್ಪ.
ಅದಕ್ಕ ಟ್ಯಾವೆಲ್ಲ ಮುಚ್ಚ ಮಂದಿ ಕಂಡು ಬಿತ್ತಂದ್ರ ಈ ಹೊಟ್ಟಿ ತಿಂದಿದ್ ಹೊಟ್ಟಿ ಹತ್ತಲ್ಲ ಹಿಂದಾಗಡೆ.
ಹೌದ್ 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 ಯಪ್ಪ. ಅದನ್ನ ದೊಡ್ಡವ್ರಿಗೆ ಏನು ಗೊತ್ತಾಗಂಗಿಲ್ಲ ಆಕಿಗೆ ಒಟ್ಟರ್ತನ.
ರಾಪಿ ಪರ್ಸದ ಹಾಕಿದ್ರಾಗ. ಹ್ಮ್
ಆ ನಮ್ಮವ್ವಾಗ ಎಲ್ಲ ಗೊತ್ತಾಕಿತ್ತಪ್ಪ. ಆಗ ನಮ್ಗ ಹೇಳಿ ಕೇಸಿ ನಮಗ ಒಣಕಿ ಆಗ ಎಲ್ಲಿ ಯಾಕ ಹೊಲ್ದಕ್ಕ ಕೂತ ಆ ಮತ್ತ ಉಳಿದ್ರು ಸುದಕ್ಕೆ ಯಾಕ ಹೊಲ್ದಕ್ಕ ಓಣ್ಯಾಗ ಮನ್ಯಾಗ ನಮ್ಮ ಮನ್ಗಳು ಎಲ್ಲಾ ಹುಡುಗರು ಬಾಳ, ನಮ್ಮವನ ಹುಡುಗರು ಮ್ಯಾಗಿರ ಹುಡುಗರು ಬಾಳ ಇರನ ಅವ್ರು ಅವ್ರು ಕೊಡ್ತಿದ್ರು.
ಹ್ಮ್ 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 ಹ್ಮ್
ಆ ಕ್ವಾಟ್ರ್ ಸುದಕ್ಕೆ ಕಮಾನ್ ಹೋಳಿ ಕಮಾನ್ ಹೋಳಿಗೆ ಆಕಿ ಆ ಓಣಿ ಬಿಟ್ಟು ಈ ಓಣಿಗ್ ಬಂದ್ ಮುಂಜಾನೆ ಆಗ ಮತ್ ಎಲ್ಲಾರ್ಗಿ ಕೊಟ್ಟು ಬಿಡಾಕಿ ಆಕಿನ ದೊಡ್ಡ ಆಯಿ, ನಿಮ್ಮ ಆಯಿ ಬಸವ ಆಯಿ, ಮತ್ತ ಗಂಗವ್ವ ಆಯಿ ಆಕಿನೂ ಕೊಡಾಕಿ.
ಹ್ಮ್ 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 ಹ್ಮ್
ಆತ ಇಬ್ರು ನೆಗ್ಯಾನ್ ಮಕ್ಳು ಹಂಚ್ಕೊಂಡ್ ಕ್ಯಾಶ್ ತಿಂತಿದ್ರಪ್ಪ.
ಹ್ಮ್
ಈಗ ಯಾರ ಮಾಡ್ತಾರ ಅವ್ರ ನನ್ನ ನಾನ ನಿನ್ನ ನಾಟಕ ನೀನ ಹೆಂಗ್ ಮಾಡ್ತಿ ಮಾಡತ್ ಹೇಳಿ ಅವ್ ಹೊಂದ್ಕೊಂಡ್ ಹೋಗ್ತಿದ್ರಪ್ಪ.
ಅವಾಗ ಹೊಂದ್ಕೊಂಡ್ ಹೋಗಿದ್ರ ಅವಾಗ. ಹ್ಮ್ ಯಾವ ಏವ
ನಾನ ಎಷ್ಟೋ ಸರಿ.
ಹೋಯಪ್ಪ ಹೋಯಪ್ಪ.
ಅಲ್ಲ, ಇದು ಯಾವಾಗ ಮೊದಲ ಮೊದಲಿನ ಕಾಲದಾಗ ಹಿಂಗೆ ಐತಿ, ಈಗ ಹಿಂಗ ಇವು.
ಹೋಯಪ್ಪ, ಮೊದ್ಲಿನ ಕಾಲ್ದಾಗ ಅಲ್ಲೇ ಬರ್ತಿದ್ರಿ ಎಲ್ಲಾರು ಅಗಸಿ ಮುಂದ.
ಹ್ಮ್
ಹಾ ರೀ, ಅದ ಅಲ್ಲ.
ಒಂದ ಊರಿತ್ತು,
ಹ್ಮ್
ಹಾ
ಒಂದ್ ತಟ್ಟಿ ಎತ್ತಿದ್ದಿಲ್ಲ ನಮಗ.
ಹಾ
ಅಂತ ತಟ್ಟಿ ಹೋದವ್ರು ನಾವೇ ಇದೇವಿ. ಈಗ ಅರ್ಧ ಪುಟ್ಟಿ ಒಯ್ಯೋರು ನಾವೇ ಇದೇವಿ.
ಹಾ ನೋಡ್, ಆದ್ರ ಹೋಳಿಗೆ ಇಟಿ ಇಟಿ ಇರ್ತಾವಲ್ಲ.
ಹ್ಮ್ ಹ್ಮ್ ಈಗ ಯಾರಿಗ್ ಬರುದಿಲ್ಲ ಮಾಡಾಕ.
ಮತ್ತ ಅವಾಗ ಆ ಹೇಳ್ತಿದ್ಲು, ಒಂದೊಂದ್ ಹೋಳಿಗೆ ತಿಂದ್ ಬಿಟ್ರ ಗಂಡಸ್ರಿ ಅಂತ ಅಂತ ಗಂಡಸದನಂದ್ರ ಅವ ಒಂದ್ ಒಂದ ಒಂದ ಹೋಳಿಗೆಗೆ ಜಿಗದ್ ಬಿಡ್ತಿದ್ದ ಅಂತ ಹೇಳ್ತಿದ್ರು.
ಹ್ಮ್ ಒಂದ್ ಬೇಡ ಎರಡ್ ಅಂತ ಹೇಳ್ತಿದ್ರು.
ಇಂತ ನಾವ್ ನಾಲ್ಕೈದು ಹೋಳಿಗೆ ತಿಂದ್ರು ನಮ್ಗೆ ಏನು ಅನ್ಸಂಗೇ ಇಲ್ಲ ಈಗಿನು.
ಕೇಳ್ಸುದಿಲ್ಲ ನನಗತೆ.
ಈಗ ಯಾರು ಎಲ್ಲಪ್ಪ ಇಟ್ಟಿಟ್ ಹೂರ್ಣ ಇಟ್ ಮಾಡ್ತಾರ, ಅದು ಗ್ಯಾಸಿನ ಮೇಲೆ ಮಾಡ್ತಾರ್ರಿ. ಅವಾಗ ಇಂತಿಂತ ಹಂಚ ಒಲ್ಯಾಗ ಕಟ್ಟಿಗಿ ಉರಿ ಮಾಡಿದ್ರ ಎಂತ ರುಚಿ ಹೋಳ್ಗಿ.
ಹಾ ಹ್ಮ್ ಹಾ
ಈಗ ಗ್ಯಾಸ್ ಮಾಡ್ಯಾರ, ಗ್ಯಾಸಿನ ಮ್ಯಾಗ ಇಟ್ಟಿಟ್ಟು ಸುಡ್ತಾರ.
ಈಗ ಬರೇ ಗ್ಯಾಸ್
ಗ್ಯಾಸಿನ ಮೇಲೆ ಏನ್ ಮಾಡ್ತಾರ, ಇಟ್ಟಿಟ್ ಹೂರ್ಣ ಇಡುದು, ಅದನ್ನ ತುರ್ಕುದಾಗ ಇಲ್ಲೇ ಹಿಂಗ್ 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 ಮಾಡಿ ಹಂಚಿನ ಮೇಲೆ ಇಟ್ಟು ಬಿಡ್ತಾರ.
ಮಾಡ್ಕೇರಿ ಹಂಚಿನಾಗ ಹಾಕಿ ತಿರುಗಿ ಒಗಿತಾರ, ಹಸಿದ್ ಹಾಕಿರ್ಲಕ್ಕ ಅದು ಬಿಸಿದ್ ಹಾಕಿರ್ಲಕ್ಕ.
ಆ ಮತ್ತ ಅಂತಾವ್ ನೀ ಹತ್ತ್ ಹೋಳಿಗೆ ತಿಂದ್ರ ಅದು ತಿನ್ನಂಗೆ ಆಗೋದಿಲ್ಲ.
ಹ್ಮ್ ತಿಂದಂಗ.
ಅದೇ ಹೇಳ್ತದ್ಲ ಆಯಿ, ನಮ್ ಕಾಲ್ದಾಗ ಇಂತಿಂತಾವ್ ಇಟ್ಟಾಗಲ್ ಹೋಳಿಗಿ ಇಟ್ಟಿಟ್ ಹೂರ್ಣ ಹಿಡ್ದ ಮಾಡಿಬಿಟ್ರ ಒಬ್ಬ ತಿಂದಂದ್ರ ಜಿಗದ್ ಬಿಡ್ಬೇಕವ.
ಹ್ಮ್ ಅವಾಗ ನಮ್ಮ ಆಯಿಯರಿಗೆ ತಟ್ಟಿ ಎತ್ತಿದ್ದಿಲ್ಲ, ನಾವ್ ಹೋಗಿ ತರ್ತಿದ್ದೆವು.
ಹಾ
ಸಾಮಾನನ್ ಬಲ್ಲಿ ಹೋಗಿ ನಾವ್ ಹೋಗಿ ತಟ್ಟಿ ಹೊತ್ಕೊಂಡ್ ಬರೋರು.
ನೋಡಲ್ಲಿ.
ಸಾಮಾನ್ ಇದು ಆಗಿಂದ ಎಲ್ಲಾರು ಊರಾಗ ಎಲಿ ಕೊಟ್ಟಿಂದ ಕರಿಯಾಕ ಬರ್ತಾರ.
ಹೌದು, ಎಲ್ಲಿ ಬರ್ಬರ್ತೀನಿ ಎಡಿ ಕುಡ್ದು ಬಂದ್ ಮಾಡ್ತಾರ ಗೊತ್ತಿಲ್ಲ.
ಯಾರಿಗ್ ಗೊತ್ತ.
ಹಾ
ಈಗ ಅಲ್ಲನು ಒಂದ್ ಕುಳ್ಳ ಒಬ್ರ ಮನ್ಯಾಗಾರ ಕುಳ್ಳ ದನಕಾರ ಇದ್ದಾರ ಸತೆ ಕುಳ್ ಮಾಡಂಗಿಲ್ಲಪ್ಪ.
ಹಾ ಹಾ ಕಟ್ಟಿಗಿ ಕಟ್ಟಿಗಿ ಅದೇ ಕಟ್ಟಿಗೆ ನಾಟ್ ಸಿಕ್ಕಿಲ್ಲ ನೋಡ್.
ಬರೇ ಕಟ್ಟಿಗಿ ಕಟ್ಟಿಗಿ ಕಟ್ಟಿಗಿ.
ಅವು ಏಟಿಟ್ ಕೊಟ್ಟಾರ ನೋಡಿ ಎಂತಿಂತಾವ್. ಅವಾಗಿನ ಎಂತಿಂತ ಕೊಡ್ಡ ತಂದ್ ಎಟ್ಟ ಎತ್ತರ ಹೊಡ್ತಿದ್ರತ್ತ ಅವಾಗ.
ನಮ್ಮ ಮನ್ಯಾಗ ಕೂಳಿಲ್ಲ, ಒಬ್ಬೊಬ್ರ ಕಟ್ಗಿನ ಇರ್ಲಿ ಅಂತಾರ ಅದ.
ತಿಳಿಯಾಡ್ಬ್ಯಾಡ್ರಿ ಅವಾಗ
ಹಾ ಏನ್ ಮಾಡ್ತಿ ನೋಡ, ಅವಾಗ ಎಂತಿಂತ ಕೊಡ್ಡಗಳು ಕೊಡ್ತ ಕೊಡ್ತಿದ್ರತ್ತ, ದೊಡ್ಡ ದೊಡ್ಡ ಕಡ್ಡ ತಂದ್ ಎಂತಿ ದೊಡ್ಡ ದೊಡ್ಡದ
ಹ್ಮ್ ಕೊಟ್ಟ ಒಂದೊಂದ್ ಕುಳ್ಬಾನ ಎತ್ತೆತ್ಕೊಂಬಂದ್ ಇಡ್ತಿದ್ರ ಗುಡ್ ಮುಂದ.
ನೋಡ ಅಲ್ಲಿ.
ಯಾಕೋ ಹತ್ತಿದ್ದಿಲ್ಲ ಅಪ್ಪ.
ಅವಾಗ ಏನು ಅಂತಿದ್ದಿಲ್ಲ.
ಹಾ
ಅವ ಕುಳ್ಬಾನ ತಗೊಂಡ್ ಬರೋಣ, ಅವ್ರ ತಗೊಂಡ್ ಹೋಗತನ ಸುಮ್ಮನೆ ನಿಂದ್ರದು.
ಹ್ಮ್
ನಿತ್ತಿಂದ ಏನೈತಿಲ್ಲ, ಉಳ್ದಟ್ಟ ನಮಕ್ ಉಳಿದಾವ.
ಹ್ಮ್ ಹಂಗ ಮಾಡ್ಬಾರ್ದೇವ.
ಅವ್ ಅವ್ರ ಎಟ್ ಹೋಯ್ತಾರ
ಅವ್ರ ಕೊಡ್ಲಿಕ್ಕಂದ್ರ ನಿಂತ ಲಬ ಲಬ ಹೊಯ್ಕೋಬೇಕು ಅವ್ರ ಮನಿ ಮುಂದ.
ಆ ಕೊಡ
ಮತ್ತ ಹಂಗ ಮಾಡ್ತಾವ ಹುಡುಗರ್ ಮತ್ತ.
ಹಾ ನಿಂತ ಲಬ ಲಬ ಹೊಯ್ಕೋಬೇಕು, ಹಲಿಗೆ ಬಡಿಬೇಕು ನಿಂತ ಅವ್ರ ಮನಿ ಮುಂದ ಅಂದ್ರ ಕೊಡ್ತಾರ ಅವ್ರು.
ಕುಳ್ಬಾನ ತಗೊಂಡ್ ಹೋಗ್. ಏನ್
ಹಾ ಏಟಿಟ್ ಕೊಟ್ಟಾರ ನೋಡ, ತೆಂಗಿನ ಪರಿಕಿ ಕೊಟ್ಟಾವ ಇಟ್ಟಿ ಇಟ್ಟು ಒಂದೊಂದ್ ತೆಂಗಿನ ಪರಿಕಿ.
ಏನ್ ನಮ್ ನಮ್ ಮನಿಗ್ ಹೋಯ್ತೇವ ಮನೆ ಕಾಮನ್ ವರ್ಷಕ್ ಒಂದ್ ದಿನದಲ್ಲಿ ಮನಿಗ್ ಒಂದೊಂದ್ ಹೊರಿ ಕಟ್ಟಿ ಕೊಟ್ರ ಮನಿ ಎತ್ತರ ಕಾಮನ್ ಹಾಕಾನ.
ಹಾ ನೋಡಲ್ಲ, ಕಾಮನ ಸುಡ್ತದ ಏನ್ ದಿನ ಕೊಡ್ತಾರ ವರ್ಷ. ಹಾ ಹಾ ಮತ್ತ ವರ್ಷದಾಗ ಒಮ್ಮೆ ಇರ್ತದ ಅದು.
ಯಾರ್ಯಾರ ನೋಡ್ತಾರೋ ನಿಲ್ಲ ಯಾರಿಗ್ ಗೊತ್ತವ್ರು.
ಮತ್ತ ನೀ ದಿನಾನು ಹೊಕ್ಕಿ ಅವ್ರ ಮನಿ ಬಾಗಿಲಿಗೆ.
ಬಿಜಾಪುರದಾಗ ನೋಡಿ ಇಲ್ಲಿ ಒಂದೊಂದ್ ಕಾಮನ್ ಮನಿ ಎತ್ತರ ಕಾಣ್ತಾವ.
ಇಲ್ಲ ಯಪ್ಪ, ಇಲ್ಲ.
ಹಾ ಮತ್ತ ಅಟ್ಟಾಟ್ ಹೊಡ್ತಾರ ಸಿಟ್ಯಾಗ ಕಟ್ಟಿ ಸೋಲ ಅಂತವ್ರ ಸತೆ ಮಾಡ್ತಾರ ಅಲ್ಲಿ.
ಹ್ಮ್ ಅಂತವ್ರ ಹಂಗ
ಹುಡುಗಿ
ಈ ಆದ್ರೂ ಈಗ ಹಳ್ಳ್ಯಾಗನು ಬಾಳ ಶಾಣೆತನ ಗೆದ್ದದೇವ.
ಓ ಓನ್ಗ್ ಒಂದೊಂದ್ ಕಾಮನ್ನ ಕಡಿ.
ಹಾ
ಇಲ್ಲಿ ಊರಾಗ ಯಾರ್ ಕಾಮನ್ ಮಾಡ್ಬೇಕಾದ್ರ ಕಟ್ಟಿಗ್ ನೋಡಿ ಎಷ್ಟ್ ಕೂಡ್ಯಾವ.
ನೋಡ ಶಿಸ್ತಾಗಿನ ಇದು ಮಾಡ ಬೇಷ
ಹಾ ನೋಡಲ್ಲಿ
ಈಟ ಕಾಮನ್ ಆಗ್ಯಾನ.
ಹುಡುಗರ್ದಾವ.
ಅಲ್ಲಿ ನೋಡೋದು ಏಟಾಗ್ಯದ ನೋಡ, ಎಟ್ಟ ಹತ್ರ ಹೆಂಗ್ ಇರ್ತತ್ತು.
ಏನ್ ಇನ್ನ ಈಟರೆ ಪಾಡಾಳಪ್ಪ, ಕುಳ್ಳಿದ್ರ ಪಾಡ, ಕುಳ್ಳನ ಇಲ್ಲ ನಾವು
ತಗೊಂಬರ್ರಿ ಬಡ ಬಡ
ಹ್ಮ್
ಏನ್ ಮಾಡೋದು?
ಒಂದ್ ಕಡಬ್ ಕೊಡಪ್ಪ,
ಒಟ್ಟು
ಹ್ಮ್
ಬರ್ರಿ ಸ್ವಾಮಿಯಾರ.
ಅವ್ರ ತಿನ್ನತಾರ.
ಹಾ ರೀ ಆಯಿ,
ಒಂದ್ ಕಡಬ್ ಕೊಡಪ್ಪ.
ಅವ
ಆ ಸ್ವಾಮಿಗಳು ಕಡಬ್ ಬಿಡಾಕತ್ತಾರ.
ಸ್ವಾಮಿಗಳಗ ಒಂತ ಹೆಂಗ್ ಕೊಡುದು ಅಯ್ಯಪ್ಪ, ಒಂತ ಹೆಂಗ್ ಕೊಡುದು?
ಹಾ
ಮತ್ ಆದ್ರ ಬಂದ್ ಊಟ ಮಾಡಕ್
ಕೊಡ್ರಿ ಸ್ವಾಮಿಯಾರಿಗೆ ಕಡುಬ.
ಅಲ್ಲ ಅವ್ರಿಗೆ ಕೊಟ್ರ ಮತ್ ನಮಗ್ ಸಾಲ ಬೇಕಲ್ಲ
ಕೊಡು.
ಸಾಮ್ಗೋದೆ ಕೊಡಪ್ಪ ನಾವು.
ಹಿಂದಾಗಡೆ, ನಮಗ್ ಸಾಲ ಬೇಕಲ್ಲ ಹಿಂದಾಗಡೆ.
ಆ ಅಯ್ಯ ಸಾಲ್ ಬೇಕನ್ಬೇಡಪ್ಪ ಸ್ವಾಮಿಯಾರಿಗೆ, ಇಲ್ಲ ಅನ್ಬಾರ್ದಪ್ಪ ಯಪ್ಪ, ಕೊಟ್ಟು ಬಿಡು.
ನೀನ್ ಎದಕ್ಕಾರ ಜೋಡ್ ಮಾಡ್ಕೊಂಡ್ ಬಂದೆ ಎದ್ದಣಿ.
ಮತ್ತೆ ಏನ್ ನಾ ಎಲ್ಲಿ ಹೋಗ್ಬೇಕು ಹೋಗ್ರಿ, ನನಗೆ ಇಲ್ಲಿ ಕುಂಡ್ರ ಅಂತ ಹೇಳಿ ಕುಣ್ಸೇತ್ ನಾ.
ಅವು ಹೇಳಿದೆ ಈ ಮುದುಕಿ ಜೋಡ್ ಮಾಡ್ಕೊಂಡ್ ಬರ್ಬಾರ್ದೆ, ಸಿಕ್ಕರ್ಗೆ ದಾನ ಮಾಡಕ್ ಕೂತೇರಿ ಇಲ್ಲಿ ಮೂರ್ ಮಂದಿ.
ಹೌದು, ನಮ್ಮ ಸ್ವಾಮಿ ಏನ್ ಮೂರು ದಾನ ಸ್ವಾಮಿಯಾರಿಗೆ ಮಾಡ.
ಈಗ ಹಿಡಿ.
ನೋಡು ಕಡುಬು ನೋಡು,
ಸಾಮ್ಗೋದೆ ಅವು ಸಾಮ್.
ಸ್ವಾಮಿಗಳು ಅವ್ರು ಬಂದ್ ಯಾಕ
ಕಡುಬದಾಗ ಹುರು ಇಟ್ಟು ಕಡುಬು ಬಂದಾವ. ಈ ನಮಗ್ ಸಾಲ್ತದನು ಮಂದಿ ಕೊಟ್ ಕೊಟ್ ಕೂತ್ ದಾನ ಮಾಡಾಕ ಇಲ್ಲಿ ಆಳಗಟ್ಟಿಲ್ಲೆಲ್ಲ ಮಾಡಾಕ ಕೂತೇವಿ.
ತಾರ ಅನೇನ ಕೊಡು ನಾವು.
ಎದ್ ನಡಿ ಮತ್ತೆ ನೀವು ಗುದ್ದೆ ಕಳ್ಸ ನೋಡಿ.
ಅಯ್ ನಾ ಹೋಗ ಹೋಗುದಿಲ್ಲ, ಸ್ವಾಮಿಯಾರಿಗೆ ಕೊಡುತ್ತ ನಾನು. ಆ ಸ್ವಾಮಿಯಾರು ತಿನ್ಬೇಕು ಅವ್ರು.
ಯಾವಂದಿನ ಬಡ್ಕೊಂಡಿ ಮುದುಕಿನ ಕರ್ಕೊಂಡ್ ಹೋಗೋದು ಬೇಡ ಅಂತ ಹೇಳಿ.
ಅಯ್ಯ ಇರ್ಲಪ್ಪ.
ಏ ಈಗ ಮೂರ್ ಮಂದಿ ಆಳಗಟ್ಟ ಕೂತೇವಿ, ಇಲ್ಲಿ ಬಂದವ್ರಿಗೆಲ್ಲ ಅವ್ರಿಗೆ ಕೊಡು ಇವ್ರಿಗೆ ಕೊಡು ಅಂತ ತುಮ್ ತುಮ್
ಕರ್ಕೊಂಡ್ ಬರ್ಬೇಕು ಸ್ವಾಮಿಯಾರಿಗೆ ಅಟ್ಟ ಕೊಡ, ಯಾರಿಗೆ ಕೊಡ್ಬೇಡ ಬೇಡ. ಆದ್ರ
ನೋಡಲ್ಲಿ ಒಬ್ರು ನೋಡ್ರಿ ಹೆಂಗ್ ಕೇಳ್ತಾರ ನೋಡವ್ರು.
ಏನು ಕೊಡ್ಬೇಕು ಮತ್ತ
ಅಲ್ಲ ಅವ್ರ ಮನೆ ಮಾಡಿರೋದಿಲ್ಲನು?
ಮಾಡ್ರಿ ಸುದಕ್ಕೆ ಅವ್ರು ಬೇಡ್ತಾರ ಅಂದಿನ ನಾವ್ ಕೊಡ್ಬೇಕು. ಯಪ್ಪ ಕೊಡು, ಹಂಗ ಮಾಡಕ್ ಹೋಗ್ಬೇಡ.
ಹ್ಮ್ ಹೋಗಿ ಶಾಣೆ ಗಂಗಾ ತೊಂಬ ಹೋಗಿ, ಗಂಗಾ ತೊಂಬ ಮನಿಗ್ ಹೋಗಿ.
ಏನ್ ನಾಳೆ ಅಯ್ಯಯ್ಯ ಕರ್ಮ, ಅಯ್ಯ ಇಲ್ಲ ಹೋಗು.
ಹ್ಮ್ ಇಲ್ಲ ದಾನಕ್ಕೆ ಇಟ್ಟೇನ ಗಂಗಾಳ ಎಲ್ಲ ನಿನಗ ಏನ್ ದೇವ್ರ ಅದಾವ?
ದೇವ್ರ ಬೇಡ್ತಾರ ಕೊಡೋಣ ಬಿಡೋ ಯಪ್ಪ.
ಇವನು ಇವನು ಅರ್ನಿಸಿ ಆಗೆ ಬಂದಂಗದು.
ಬರೀ ನಿಷೇಧಾಗ ಇರ್ತಾರ ಅವ್ರ ಯಾವತ್ತು ನಿಶ್ಚಯನ ನಾವು.
ಹಾ ಹಾ
ಅದಕ್ಕ ಯಾಕಂದ್ರ ಸ್ವಾಮಿ ಯಾರ ನಿಷೇಧಾಗ ಇರುದಿಲ್ಲ, ಯಾವಾಗ ಬೇಡ್ಯಾರ ಅಂದಿಂದ ಅವ್ರಿಗೆ ಕೊಟ್ಟು ಬಿಡೋಣ.
ಆ ಸ್ವಾಮಿಯರ್ ಬಿಡ್ಯಾರ ಬಿಡು, ಸ್ವಾಮಿಯರಿಗೆ ಯಾರು ಕೊಟ್ರಾಯ್ತು. ನೀ ಬಂದರಿಗೆಲ್ಲ ಕೊಡು ಕೊಡು ಅಂತ ದಾನ ಮಾಡಿದೆ ಮತ್ತೆ ಬಟ್ಟಿಗೆ ತಗೊಂಡ್ ಹೆಟ್ ಹೇರಿ ಕಳಿಸ್ಬಿಡ್ತೀನಿ ನೋಡಿ ನಾನು ಕಾಮಣ್ಣನ ಕಟ್ಟಿಗೆ ತಗೊಂಡು.
ಇಲ್ಲ ಹೇಳ್ರೆ ಹೇರ್ ನಮ್ ಸ್ವಾಮಿ ಯಪ್ಪ ಮಾಡ್ಯಾರ ಕರಿ, ಆ ಸ್ವಾಮಿಯಾರಿಗೆ ಕೊಡು, ಸ್ವಾಮಿಯಾರಿಗೆ ಕೊಟ್ಟು ಬಿಡು.
ಅದೇ ಅರವತ್ತು ವರ್ಷಾಗ ಅವ್ರ ಮುರಿ ಹಿಡಿತ ಅದಕ್ಕ ಶಾಸ್ತ್ರ ಮಾಡ್ಯಾರ ನಿಮ್ಮಂತವ್ರಿಗೆ. ಅಲ್ಲ ಮನ್ಯಾಗ ಇಸ್ರಿಗೆ ಆಗ್ಬೇಕಿಲ್ ಬೇ, ಹೆಟ್ಟ ದಂಡದ ಮನ್ಯಾಗ.
ಅಲ್ಲ ಅವನ ದಂಡ ಇರುವಲ್ದಕ್ಕ ಸ್ವಾಮಿಯಾರಿಗೆ ಕೊಡಪ್ಪ, ಹಂಗನ್ ಬೇಡ, ಎಲ್ಲಾರಿಗೆ ಬಿಡುವಲ್ಲ.
ಮತ್ತ ಈಗ ನಮಗ ಕಂಬಿದ್ದಾವ ಅವ್ ಕುರ್ನ ಆಗುತ್ತ ನಿಂದ್ರಾಮ, ಇನ್ನೊಂದ್ ನಾಲ್ಕ್ ಮಂದಿ ಯಾರ ತಂದ್ ಕೊಟ್ರ ಅವ ಕೊಟ್ ಕಳ್ಸಮಂತ ಈಸ್ ನಮಗ.
ಹಾ ಹಾ ಆದ್ರೆ ಹೊಸೂರ್ ಆತು, ಇರ್ಲಿ ಹೋಗಿ ಸ್ವಾಮಿಯಾರಿಗೆ ಕೊಡ್ಬೇಕು, ಸ್ವಾಮಿಯಾರಿಗೆ ಕೊಡ್ಬೇಕು.
ಹ್ಮ್ ಯಾಕೆ ನೀ ಏನ್ ಮಾಡಾಕತ್ತಿಲ್ಲ ಕುರ್ನ?
ಅಯ್ಯ ಇರ್ಲಿನ್ರಪ್ಪ ಕೊಡೋಣ ಅವ್ರಿಗೊಂದ್ ಎರಡ್ ನಮ್ ಪರ್ಕಾಚಪ್ಪಗ.
ಯಾರಿಗೆ ನೋಡ್ ಹೋಳಿ ಸಿಗ್ತಾನ ಊರ್ ಮಂದಿಗೆ ದಾನ ಮಾಡ್ಕೊತ ಕೂತ್ ಬಿಡಿ ನೀ.
ಇರ್ಲಿ ಮಾಡೋಣ ದಾನ ಮತ್ ಏನ್
ಇಲ್ಲ
ಹಾ, ಇಂತಕ ನಿಮ್ ಜೋಡಿ ಬರಾಕ್ ವಾಲಿ ಅಂತೀನಿ ನಾನು.
ಮಾಡುದು?
ನಾವ್ ಒಂದ್ ನಾಲ್ಕು ದಿನ ತಿಂದ್ರ ಆತ ತಿಳ್ಕಿದ್ ಪುಟ್ಟಿ ತಗೊಂಡ್ ಬಂದೀನಿ.
ಅಯ್ಯಯ್ಯ ಕಾತಿಗಾರ ಪುಟ್ಟಿ ತಗೊಂಬಂದಾನ.
ನೀ ಏನ್ ಹಲ್ಲು ಕಿಸಿತಿದಲ್ಲ?
ಹೊಡಿ ಹೊಡಿ ನೀ.
ಏನ್ ಹೊಡಿ ಹೊಡಿ, ಸುಮ್ಮ ಬರೋದು ಇಲ್ಲ ಟ್ಯಾಂಕ್ ಹಿಡ್ಕೋದು ಹಾಕ್ಸೋದು ಹೋಗೋದು.
ಹಾ
ನಾವಿಲ್ಲಿ ಮೂರ್ ಮಂದಿ ಮೂರ್ ಮಂದಿ ಬಂದು ಕೂತೇವಿ.
ಇಲ್ಲ ಹೇಳಪ್ಪ, ನಮ್ ಸ್ವಾಮಿಯಾರಿಗೆ ಕೊಡಪ್ಪ, ಯಾರ್ ಎಲ್ಲಾರಿಗೂ ಬಿಡಲ್ಲ ನಾವ್.
ಹಾ, ಇಲ್ಲಿ ಬಂದ್ ಇಲ್ಲಿ ಬಂದ್ ಮಾಡ್ಬೇಕು ಚಾರ್ಜ.
ಅಯ್ಯ ಮಾಡ್ತಾರ.
ಸುಮ್ ಹಂಗ ಅಲ್ಲಿ ಪುಟ್ಟಿ ತುಂಬಿ ಬಿಟ್ಟಿರ್ತಾರ, ನಾಲ್ಕ್ ನಾಲ್ಕು ತಗೊಂಡ್ ಹೋಗ್ಬಿಡ್ತಾರ.
ಇಲ್ಲ ಅಯ್ಯಪ್ಪ, ಇಲ್ಲ ಅನ್ಬಾರ್ದು, ಮಾಡ್ಬೇಕು, ಕೊಟ್ಬಿಡು.
ಮಾಡ್ತಾರ ಅವ್ರು.
ಏ ಮುದುಕಿ ನೀ ಸುಮ್ ಕುಂದ್ರು, ಮತ್ತ ಅಲ್ಲಿ ಕಟ್ಟಿಗೆ ತಗೊಂಡ್ ಹೊಡ್ತೀನಿ ನೋಡಿ ನಿನಗ ಓಡಿ ಹೋಗಾಕ ಮನೆಗೆ.
ಹಂಗ ನಾ ಯಾಕ್ ಹೋಗಾಕ್ ಹೋಗ್ಲಿ, ಹೊಡೆದ್ರು ಹೋಗಲ್ಲ, ಸ್ವಾಮಿಯಾರಿಗೆ ಕೊಡ್ತಾನ ನಾ ಕುಂಡ್ರಕಿ.
ನಿನಗೂ ತಿಳಿದಿಲ್ಲ
ಇರ್ಲಿ ಹೇಳ, ದಾನ ಮಾಡ್ಬೇಕು ಹೋಳ್ಗೆಯನ್ನು.
ಅಯ್ಯಪ್ಪ ಇರ್ಲಿ.
ಏನೇನೋ ದಾನ ಮಾಡ್ಬೇಕು. ಮತ್ತ ನಾವ್ ನಾವೇನ್ ಕೂತೇವಿ ಇಲ್ಲಿ
ಹಂಗ ಉಳಿತಾ ನೀವು ಉಂಡ್ರಿ.
ಮನ್ಯಾಗ ಇಸ್ರು ಮಕ್ಕಳು ಮರಿ ಅವ್ರು ಇವ್ರು ಅದಾರ, ಓಣ್ಯಾಗ ನಾಲ್ಕು ಮಂದಿ ಹಚ್ಕೊಂಡವ್ರಿಗೆ ಏನ್ ಹ್ಞೂ
ಹಾ ಹಾ ಆ ಸ್ವಾಮಿಯಾರಿಗೆ ಕೊಟ್ಬಿಡು, ಮತ್ ರಗಡ್ ಬರ್ತಾವ ನಮ್ಗ ಹಂಗ.
ನೋಡ್ಲ
ಏನ್ ಈ ಮುದಿಕರ್ ಏನಾರ ಹಲ್ಲು ಕಿಸಿದ ಕಲ್ತದ ಮುದಿ ಮುದಿಕ ಬುದ್ಧಿನೇ ಇಲ್ಲ ಅದಕ್ಕ.
ಏ ಮುದಕ್ ಬಾಳ್ ಬೇಜಾರದ್ರಿ ಅದು.
ಆ ಸ್ವಾಮಿಯಾರಿಗೆ ಕೊಡು.
ಸ್ವಾಮಿಯರ ಏನ್ ಕೆಲ್ಸ ಮಾಡ್ರಿ, ನಾ ಈಗ ಬಂದಿಲ್ರಿ ಬಾಳ, ಇವ್ ನಮಗ್ ಬೇಕಾಕಾವ. ಈಗ ಇನ್ನೊಂದ್ ನಾಲ್ಕ್ ಮಂದಿ ಯಾರ ಬಂದ್ರ ಅದ ಕೊಡ್ತೀನಿ ತಗೋರಿ ಹಿಂದಾಗಡ್ಯಾರಿ.
ನಾವ್ ನಾಲ್ಕು ಕೊಡು ಮರೆ, ಮತ್ತೆ ಒಳ್ಳೆ ಒಳ್ಳೆ ಬರ್ಲಿ ಅಣ್ಣ.
ಇಲ್ಲ ಒಳ್ಳೆ ಬರ್ಲಿ.
ಏನ್ ಸ್ವಾಮಿನ ಬೇಸಿದ್ದಂಗ ಅದ ನೋಡು.
ಅಯ್ಯ ಮತ್ ಬೇಸಿ ಸ್ವಾಮಿಯಾರ ಹಂಗ ಅವ್ರು ಅವ್ರು ಸ್ವಾಮಿಯಾರ ಯಾಕ ಅನಸ್ಕೊಂಡಾರ
ಏ ಅತ್ತ ಬಿಡು ಹೊಡಿ. ಅಡ್ಡ ಕೊಡು ನಾವೇ ನಾವೇನ ಸ್ವಾಮಿಗಳು ಕೊಡು ನೀ.
ಕೊಬ್ಬರಿ ಬಾಟ್ಲ.
ಅವ್ರು?
ಯಾ ಸ್ವಾಮಿಗಳಿದ್ರ ನಾವೇನ್ ಮಾಡಮ್ರಿ, ನಾವ್ ಎದಕ್ ಕೂತೇವಲ್ಲ, ಮೂರ್ ಮಂದಿ ಆಳ್ಗಟ್ಟ ಕೂತೇವಿ.
ಅದ ಹೇಳ್ತೀನಿ ಅಯ್ಯಪ್ಪ, ಕೊಡು ಅವ್ರ ಸ್ವಾಮಿಯಾರಿಗೆ.
ಹ
ನೀವನ್ನ
ಕೊಬ್ಬರಿ
ಏ ಸುಮ್ಕುದ್ರ ಮುದುಕಿನಿ.
ಏ ಹಂಗ ಅನ್ಬಾರ್ದು, ಇಲ್ಲ.
ಬಾಗೇಶ, ನೀವನ್ನ ಕೊಯ್ತೇನ್ ಹೋಳ್ಗಿ?
ಹ್ಮ್ ಹಾ ಹೂ ಅದು ನಾಯಕನ ಒದರ್ಸಿದ್ನಲ್ಲ, ಯಾಕ ಕಡೆ ಡಂಗ್ರ ಹೊಡ್ಯಾಕ ಹತ್ತಲೇನು?
ಕೊಡ. ಇರ್ಲಿ ಕೊಡ.
ಅಲ್ಲಿ ನೀ ಏನ್ ಬ್ಯಾಡ ಕೇಳಾರ, ಏ ಬಾಗೇಶ್ ನೀವ್ ಐತೇನೋ, ಹನುಮಂತ ನೀವ್ ಐತೇನೋ, ನೀ ಏನ್ ಚಂದ ಮಾಡಾಕತ್ತಿದ್ಯಲ್ಲ?
ಇರ್ಲಿ ಹೇಳ ಮತ್ತೆ.
ಅಯ್ಯ ಇಲ್ಲ ಹೇಳಪ್ಪ,
ನೀ ಮಾಡಾಕತ್ತಾದ್ರೆ ಪುಟ್ಟ ಹೊತ್ತ ಓಡೇ ಬಿಡ್ತೀನಿ ನೋಡ ಈಗ.
ಹಿಂಗ್ಯಾಕ್ ಮಾಡ್ತ ಮಾರಾಯ ನೀ? ಏನ್ ಕಂಡ್ರ ಕಣ್ಣಿನ ಹೊಳಿಯರ.
ಕೊಡ್ಬೇಕು,
ಹಾ, ಇಲ್ಲಿ ಮಾಡೋರ್ ನಾವು ಕಂಟ್ರಿ ಇರತ್ತ ಮಾಡಿಟ್ಟಿದ್ದ ತೋದ್ ಹೋಗಿ ಗಪ್ರ ತಿನ್ನೋರ್ ಮನ್ಯಾಗ. ದೇವ್ರ ನಾಚಿನ ಕೊಟ್ಟಿಲ್ಲ ನಿಮಗರ.
ಕೊಟ್ಟಾರ ಎಲ್ಲಾರ ಮನ್ಯಾಗ ಅದಾವ.
ಎಲ್ಲ ಒಂದ್ ನಾಲ್ಕು ಕೊಡು ಮರೆ ಹೋಯ್ತೇನೋ.
ಇಲ್ಲಿ ಬಂದ್ ಎಲ್ಲಾ ಕುಳ್ಳ ಪಳ್ಳ ಹೊಟ್ಟುದು ಕಾಮನ್ ಸುಡುದು ನಾ ಮಾಡ್ತೇವಿ.
ಹಾ ಹಾ ಹಾ
ನಿಂತ್ ಹೋಳಿಗೆ ತಿನ್ನೋದು ನಿಂತ್ ಹೊಯ್ಕೋದು ಅದೊಂದ ಕಲ್ತ್ ಬಿಟ್ರಿ.
ಯಾರು ಹೊಟ್ಟಾರ ಅದನ್ನ?
ಹಾ, ಯಾರ್ ಹೊಟ್ಟ್ಯಾರ? ನಾ ಹೊಟ್ಟಿನ ಕೊತ್ತಿಲ್ಲಿ.
ಹೋಳಿಗೆ ಹೋಳಿಗೆ ತಂದು ಹೊಟ್ಟೆ.
ಹಾ, ಅದೇ ಸುಮ್ ಬರೋದು ಇಲ್ಲಿ ಎಡಿ ಮಾಡಿಟ್ಟು ಹೋಳಿಗೆ ತಿನ್ನೋದು, ನಿಂತ್ ಹೊಯ್ಕೋದು ಹೋಗೋದು ಮನಿಗೆ. ಹಾ,
ದಾನ ಮಾಡ್ಬೇಕು.
ಮಾಡ್ತಾರ ಅವ್ರು.
ಹೋಲಿ.
ಅದೇ ದಾನ ಮಾಡಿ ಇಲ್ಲಿ ಬಂದು ಕುತ್ತಿ ಬಾಯ ಅವನಿ.
ಒಂದ್ ನಾಲ್ಕ ಕೊಬ್ಬರಿ ಕೊಡು.
ದಾನ ಮಾಡಿ ಮನೆ ಸೇರ್ ಜ್ವಾಳ ಇಲ್ದ ಕೂತೀವಿ.
ಏ MOUNESH, ಕೊಬ್ಬರಿ ಕೊಡು ಒಂದ್ ನಾಲ್ಕು ಕೊಬ್ಬರಿ ಕಡುಬು ಮಾಡ್ತೇವೆ ಮನ್ಯಾಗ.
ಕೊಬ್ಬರಿ ನಮ್ಮ ಖಾರ ಪಾರ ಕುಡ್ಸಾಕ್ ಬೇಕಾಕವ್ರ, ಕೊಬ್ಬರಿ ಹೊಳ್ಕನೇ ಇಲ್ಲ.
ಅದ್ರಾಗ ನಾಲ್ಕು ಕೊಡು.
ಸ್ವಾಮಿಯಾರಿಗೆ ಅಂತ ಬೇಡಾಕತ್ತಾರ.
ಏ ಕುಂತ್ರ ಸುಮ್ಮ ಬರೀ ಸ್ವಾಮಿನಂತಿ ಎಲ್ಲ ಮಾತಿ ಬರೀ ಸ್ವಾಮಿಗಳು ಸ್ವಾಮಿಗಳು ಅಂತಿದ್ದಾನೆ.
ಸ್ವಾಮಿಯಾರಿಗೆ ಇಲ್ಲ ಸ್ವಾಮಿಗ ಇದು ಕೊಡ್ಬೇಕು.
ಮತ್ತ ಮನ್ಯಾಗ ನಾವು ಖಾರ ಪಾರ ಕುಡ್ಸಾಕ್ ಕೊಬ್ಬರಿ ಬೇಡ ನಮಗ.
ಅಲ್ಲ ರಗಡ್ದವ ನೀನ ಏಟ್ ಕೊಟ್ಟಾನ ಭಗವಂತ, ರಗಡ್ ಕೊಟ್ಟಾನ ಕೊಡು.
ಏನ್ ಕೊಟ್ಟಾನ? ಊರ್ ಮಂದಿ ಬಂದು ಕಾಯಿ ಹೊಡ್ಕೊಂಡ್ರ ಅಲ್ಲಿ ಏಸ್ ಹೊಳ್ಕರ ನೋಡು. ಐದ್ ಐದ್ ಕಾಯಿ ಹೊಡೆದಲ್ಲಿ ಇಟ್ರು ಬಂದು
ಇಲ್ಲಿ ನೋಡಿ ಇಲ್ಲಿ ಸ್ವಾಮಿಗಳು ಮರೆ, ನೀ ಯಾರಿಗಾರ ಇನ್ನ ಇಲ್ಲ
ಇಲ್ಲ ಒಂದ್ ಎರಡು ಕೊಡು ಅವ್ರಿಗೆ ಸ್ವಾಮಿಯಾರಿಗೆ.
ಅವ್ರ ಪವಿತ್ರ ಇದ್ದಂಗ ಮಾಡಿ ಹೋಕಾರಪ್ಪ
ಅನ್ನು.
ಅವ್ರ ಸ್ವಾಮಿಯಾರಿಗೆ ಇಲ್ಲ ಅನ್ಬಾರ್ದು ಸಾಯಪ್ಪ.
ದೇವ್ರಿಗೆ. ಹೊಡ್ದಿಲ್ಲ ಬಿಟ್ಟಿಲ್ಲ ಅಂದ್ರೆ
ಹಾ
ಹ್ಮ್ ಎದ್ರಾಗ ಕೊಡ್ತೀನಿ ನೋಡಿ, ಆ ಸ್ವಾಮಿಗಳಿಗೆ ಎತ್ ಕೊಡು. ಅವ್ರು ನಿಂತ ಬಿಟ್ರು, ಅವ್ರ ಇಟ್ಟು ಹೇಳಿದ್ರು.
ಏ ಬಂದು ಬಂದು ಹೋಳಿ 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 ಬಂದು ಬಂದು ಪಟ್ಟನ್ ತಗೋ.
ಬರ್ರಿ ಬಾ ಬತ್ತು ಕೊಡು.
ತಗೋದ್ ಗೊತ್ತದ, ಮತ್ ಮೂರ್ ಮಂದಿ ಆಡಕ್ ಕೂತೇವೆ ನೀ ಇಲ್ಲಿ. ನೀ ಏನ್ ಹೇಳಾಕತ್ತೀರಿ ತಗೋ ಅತ್ತ.
ಇಲ್ಲಿ ನೋಡಿ ಅಕ್ಕ, ಅವಕ್ಕ ತುಪ್ಪ ಹಚ್ಚಿತ್ರ ಅವು ಕೊಡು ಹೋಯ್.
ನೋಡ ಅಲ್ಲಿ ತುಪ್ಪ ಹಚ್ಚಿದ ಹೋಳಿಗೆ ಬೇಕತ್ ನೋಡು.
ಅಯ್ಯೋ ಸ್ವಾಮಿಯಾರ್ದ ಸ್ವಾಮಿಗಳು ಹಂಗೆ ಮತ್ತೆ.
ಏನ್ ಗೆಣಸರು ಬಂದಿಲ್ಲ? ಆಡ ಗೆಣಸ್ ಗೆಣಸಿನ ಬಂದಿಲ್ಲ
ಬಂದ
ಗೆಡ್ಡಿ ಹಿಡಿತಂತ ಕಾಮನ್
ಗೆಣಸಿನ.
ಹಾ
ಕಾಮನ್ ಗೆಡ್ಡಿ.
ಕಾಮಣಿಗೆ ಎಡಿ ಹಿಡಿಬೇಕನು?
ನೀ ಮತ್ತೆ ಎಡಿ
ನಾವು ಮಾತಾಡೋದು.
ಕಾಮಣಿಗೆ ಎಡಿ ಹಿಡಿಬೇಕಾ?
ಏನ್
ಇದೇನ್
ನಾ ಒಟ್ಟ ಒಂಥರ ಹೋಳಿಗೆ ಸಣ್ಣ ಹಾರಿ ಬಿಟ್ಟಿನಿ, ಯಾರ ಹೋಳಿಗೆ ಬರ್ತಾವ ಏನಂತ ನಾ ಅದನ್ನ ಕಾಯ್ಕೊತ ಕೂತೀನಿ.
ಯಾರ್ ಬರ್ತಾವ ಏನ್ ಮಾತು ಇದು ಬ್ಯಾಡ.
ಅದು ಎಡಿ ಹಿಡಿದ ಅರಿವು ಇಲ್ಲ ನೋಡ ನನಗ.
ಏನ
ಎಲ್ಲಿದಿಲ್ಲ.
ಏ ಅಣ್ಣ, ಗೆಣ ಗೆಣ ಗೆಣಸಿನ
ಆ ಎಡೆ ಹಿಡಿದ್ರು ಗೊತ್ತು ನೀವು ಅಡಿ ಕರೆದ್ರಿ.
ನಮ್ಮಲ್ಲಿ ಹೋಳಿಗೆ ಕೊಡ ಯಪ್ಪ.
ಸೇವ ಏನ್ ಬಿ ಎಲ್ಲಾರು ಪುಟ್ಟಿ ತೊಂತಂದ್ ಹೋಳಿಗೆ ಕೊಡು ಹೋಳಿಗೆ ಕೊಡತ್ ಬರಾಕತ್ತಾರ.
ಹ್ಮ್ ಕೊಡು ಕೊಡು, ಅರ್ಗೊಂದ್ ಎರಡು ಕೊಡು ಯಪ್ಪ.
ಕೊಡು ಮತ್ತೇನು ಹೊಸ ತಗೊಂಡ್ ಉಪ್ಪಿಟ್ಟು ಹಾಕ್ತಿ.
ಮತ್ತ ಕೊಡು ಅಂದಿಂದ ಮತ್ತೆ ಏನು ಒಲ್ಲೆತ್ತೆ ಏನು ಕೊಡು.
ಮನ್ಯಾಗ ನಮ್ಮ ದಂಡ ಬಾಳ ನೋಡಿ, ಮೂರ್ ಮಂದಿ ಬಂದ್ ಕೂತೇವ್ ನಾವು. ಏ ಮುದುಕಿರಿ ಸುಮ್ ಕೊಂಡ್ರ ಮತ್ತೆ ಹೆತ್ತಿ ಹೇರ್ತಿ ನೋಡು.
ಹೇಳ್ದೇನ ಮತ್ ಬೇಡ.
ಕೊಡ ಯಪ್ಪ, ಯಾಕ್ರಲ್ಲಿ ಹಾಕು ಒಂದಿಷ್ಟು.
ಆ ಬರ್ತಾರ ಕೊಡು ಒಂದ್ ಆರ್ ಮನ್ಯಾಗ ಹುಡುಗರು ಕೊಡಗುರದ ಒಂದ್
ಒಂದ್ ನಾಲ್ಕ್ ಹಾಕ್, ನಮಗೇನು ಹೊಸ ಕೊಡ್ಬೇಡ ನೀ.
ನೋಡಲ್ಲ ಹಂಗ್ ಬೇಡ್ತಾರ ಮತ್ತೆ ಹಾಕು ಇರ್ಲಿ.
ಹಾಕ್ಬೇಕು ಬೇಡ್ತಾರ ಒಂದ್ ದಿವ್ಸ.
ಅಲ್ಲಿ ನಿನಗರ ಚಂದ ಕಾಣ್ತದನು? ಏನೋ ಒಂದ್ ಯಾರು ಹೋಳಿಗೆ ಬೇಕಾರ ಒಂದ್ ಪ್ಲೇಟ್ ಒಂದ್ ಏನಾರ ತರ್ತಾರ. ಇಂತಿಂತ ಪುಟ್ಟಿ ಹೊತ್ತ ಮಂದಿ ಎಲ್ಲಾರು ತುಂಬ ಕೊಟ್ಟು ನಾ ಮತ್
ಇರ್ಲಿ ಹೇಳ್ದ.
ಮತ್ತ ಅವ್ರ ಮನ್ಯಾಗ ಖರ್ಚ್ ಐತಿ, ಅದಕ್ಕ ಸಾಲ ತಂದಾರ ಅವ್ರು.
ತರ್
ಒಂದ್ ಎರಡ್ ಹಾಕಿ ಕೊಡ್ಲೆ.
ಹಾ ಹಾಕಿ ಕೊಡ ಅಪ್ಪ ಒಂದಿಷ್ಟು.
ಈಗ ಇವಾಗ ಅನ್ನ ಹಾಕತ್ತ.
ಏನ್ ಮನ್ಯಾಗ ಅನ್ನನೂ ಮಾಡ್ರಿ ಎಷ್ಟ್ ತೀರಾ ನೀವು ಎಷ್ಟ್ ಬಂಡ್ ಹಾರಿ ನಿಂತ ಬಿಟ್ರಿ ಏನ್ ಸುದ್ದಿ?
ಅಯ್ಯ ಇರ್ಲಿ ಕೊಡ ಯಪ್ಪ.
ಆ ಹೋಳಿಗೆ ಮಾಡ್ಲಿಕ್ಕಿಲ್ಲ, ಹೋಳಿಗೆ ಒಂದ್ ಎರಡ್ ವೇರಕ ಅನ್ನ ಕೊಡ್ರಿ, ಸಾರ್ ಕೊಡ್ರಿ.
ಹೋಳಿಗೆ ಮಾಡ್ಯಾನ ಏನ್ ಮಾಡಿಲ್ಲ, ಸುಮ್ಮ ಅಂದಿಟ್ಟು ಕಾಮನಿ ನಡಿ ಒಯ್ಬೇಕಂತ ಬಂದೆ ನಮ್ಮ
ಹಾ ಕಾಮಣಿ ನಡಿ ಯಾಕಂದ್ರ ಪ್ಲೇಟ್ ತಗೊಂಡ್ ಬರ್ತಾ ದೊಡ್ಡ ಪುಟ್ಟಿ ಹೊತ್ಕೊಂಡ್ ಬಂದಿರಿ.
ತರ್ಲಿ ನೀ
ಸೀರಿಯಸ್
ಏ ಸುಮ್ ಕುಂದ್ರ ಮುದುಕಿರಿ,
ಏ
ನಮಗ ಒಂದ್ ನಾಲ್ಕು.
ಮತ್ತ ಆಟ ಮಾತಾಡಿ ಮತ್ತೆ ಬಡಿಗೆ ತಗೊಂಡ್ ಹೊಡ್ತೀನಿ ನೋಡಿ ನಿನಗ.
ಬಡಿಗೆ ಹಂಗೆ ಹಂಗ ಆಕತಿ ಇರ್ಲಿ ಹೇಳ ಕೊಡು.
ಇಂತ ಮುದುಕರು ಎಲ್ಲಿಗೆ ಕಟ್ಕೊಂಡ ಹೋಗ್ಬಾರ್ದು.
ಆ ಮಕ್ಳು ಬಾಳ ಅದಾವ ಮತ್ತ ಅವ್ರಿಗೆ ಬೇಕು ದಾನ ಕೊಡ್ತಾರ ಕೊಡು.
ಏನ್ ಮಕ್ಳು ಬಾಳ ನಮ್ಮ ಮನ್ಯಾಗಿಲ್ಲ ನನ್ನ ಮಕ್ಳು.
ಅಯ್ಯೋ ಅದಾವ ನೀನ ನಿನಗೂ ಅದಾವ, ನಿನ್ನ ದೊಡ್ಡದಾವ ಸಣ್ಣದಾವ, ಅವ್ರು ದೊಡ್ಡದಾವ ಸಣ್ಣದಾವ ಒಂದಿಸ್ ಕೊಡು.
ಕೊಡು ಹೇಳ್ತಾಳ ನೋಡ ತಾಯಿ.
ಹ್ಮ್ ಅದೇ ಹ್ಮ್
ದಾನ ಮಾಡ್ದ ಕಲಿ ಅಪ್ಪ. ಎಲ್ಲಾರ ಒಂದ್ ದಿನ ಮಾಡ್ಕೇಸ ನೀ ಮಾಡವ ನಂಗ
ಅದ ದಾನ ಮಾಡಿ ಮನ್ಯಾಗ ಸೇರ್ ಜ್ವಾಳ ಇಲ್ದ ಕುತ್ತಿ ಮುದುಕಿನಿ.
ಕಡ್ಬದ ನೋಡ್ ಹಾಕೊಂಡ್ ಎರಡ್.
ಅಲ್ಲ ನೀನು ಮತ್ ದಾನ ಮಾಡ್ಬೇಕು ಕರಿಪ ಒಂದಿಟ್ಟ ನಾ ಹೇಳ್ತೀವಿ ಹೋಗು.
ಹ್ಮ್ ಕಡಬನು ಹಾಕ್ರಿ, ಹೋಳಿಗೆನು ಹಾಕ್ರಿ, ಹಿಂದಾಡಿ ಮನ್ಯಾಗ ಹೋಗಿ ನಾವೇನ್ ತಿನ್ನము?
ಅಯ್ಯ
ಆ
ತಿನ್ನೋನ್ ಹಾಕು, ಇನ್ನೊಂದ್ ಸಾಕ ಇಬ್ರು
ಒಂದ್ ಪುಟ್ಟಿನ ನಾಯಿ
ಕೊಡ
ಹಾ ನಮ್ ಹೆಂಡ್ ಹೊಡಿತಾರ ಮನ್ಯಾಗ.
ಅಯ್ಯ
ಈ ಹೊತ್ತಿದ್ದಾರ ಮೂರ್ ಮಂದಿ ಶಡ್ದ್ರಲ್ಲಿ ಕಾಮಣ್ಣನ ಮುಂದ
ಹಾ ಹಾ
ಅಲ್ಲ
ಖಾಲಿ ಪುಟ್ಟಿ ಹೊತ್ತೊಂದ್ ಮನಿಗ್ ಬಂದಿರ ಅಂತ ಹೇಳಿ ಮನ್ಯಾಗ ನಾನ್ ಹೆಂತಿದ್ದಾಗ ಉಗುಳ್ತಾ ನೀವೇನ್ ಹಂಗ ಬರ್ತೀರಿ ತುಂಬ್ಕೊಂಡ್ ಹೋಗ್ತೀರಿ.
ಲಕ್ಷ್ಮವ್ವ ತಗೋತಾಳ.
ಆರ್ ಕೊಟ್ಟು ಬಂದೆ ನಮ್ಮ ಅಕ್ಕಾಗತ್ ಹೇಳ.
ಹ್ಮ್ ಅಕ್ಕ ಕೊಟ್ಟ ತಂಗಿ ದಾನ ಮಾಡಿ ಮೂರ್ ಮಂದಿ ಆಡಾಕ್ ಕೂತೇವನು.
ಇಬ್ರು ಒಂದ್ ನಾಕ್ ನಾಕ್ ತಗೋತಾರ.
ಬಿಡು ಸಾಕು.
ಅಯ್ಯ ಅಯ್ಯ ಕರ್ಮ.
ಸಾಕ್ ಯಾಕ ಒಯ್ದ ಬಿಡ್ರಿ ಪುಟ್ಟಿ ತುಂಬ್ಕೊಂಡು ನಮಗ ತಿನ್ಲಿಕ್ ನಡೀತದ ನಡೀತದ.
ಹ್ಮ್
ಯಾರ ಮನಿ ನೀ ಸಾಕಾಗ್ಬಿಡು.
ಹಾ
ಆಕಿ ಒಂದ್ ಎರಡ್ ಅಲ್ಲೇ ತಗೋತಾಳ, ಹಾಕಿ ಬಿಡು ಇನ್ನೊಂದ್ ಎರಡ್
ಯವ್ವ
ನೀನು ಹಾಕಿನದಿದೆಯಲ್ಲ ಆ ಮುದುಕ್ ತಲೆ ಕೆಟ್ಟ ಮಾತಾಡದ ಅಂದ್ರ
ಹಾಕ.
ಆ ಮೊದ್ಲ
ಯಾಕೆ ಈ ಪುಟ್ಟಿ ಹರಿಸ್ ಕಳ್ಸಿ ಬಿಡ್ತಿದ್ದೆ ಅಲ್ಲೇ ಓಣೆ ದಾನ ಮಾಡ್ತಿದ್ರು ಒಯ್ದು.
ಏನಾಕತಿ ದಾನ ಮಾಡ್ದ ಕಲ್ಪ ಯಪ್ಪ
ಯಾಕ್ರಲ್ಲಿ ಹಾಕ, ಏನ್ ಒತ್ತೇನ ನೀನು?
ಸಾಕ್ ಒಯ್ರವ
ಅಯ್ಯ ಹಾಕ ಯಪ್ಪ, ಇನ್ನೊಂದ್ ಎರಡ್ ನಾಲ್ಕು
ಕೊಡು.
ಅನ್ನ ಅಂತಿಡು ನೀನು ಸಾ ಬಾ ಸೆಣೆಕಿದಿ ಏನ್ ಹಾಕ ಅಂತೀವಲ್ಲ ಹಂಗ.
ಇಡು, ಇನ್ನೊಂದ್ ನಾಲ್ಕು ಹೋಳ್ಗೆ ಇಡು.
ಸುಮ್ಮ ನಿಮ್ಮನ್ ಮನ್ಯಾಗ ಬಿಟ್ರೆ ನಾವ ಮಾಡೋ ಸುಖ ಇಲ್ಲಿ.
ಮಾಡ್ರಿ ಯಪ್ಪ.
ಅಯ್ಯ ಮಾಡಕ್ಕೆ ತನಕ ನೀನೇ ಮಾಡ.
ಅದೇ ಇದೊಂದ್ ವರ್ಷ ಮಾಡ್ರಿ ಮಾಡ್ರಿ, ಮುಂದ್ ವರ್ಷ ನಾನ್ ಹೆಂಡತಿ ಕರ್ಕೊಂಡ್ ಬಂದ್ ನಾನು ಹಾಕಿನ ಕುಂದಿರ್ತೇವೆ ಇಲ್ಲಿ.
ಬೇಸ್.
ಈಗ ಒಂದೆರಡು ಕುಚ್ಚುಗಡಬ ಅದ ನೋಡಿ, ಒಂದೆರಡು ಕುಚ್ಚುಗಡಬ ತಿಂತೀರಿ ನೋಡ್ರಿ, ಒಯ್ರಿ ತಗೋರಿ.
ನಮ್ಮನ್ ಬಿಡಿಸಿದ್ರ ಸಾಕು.
ಹಾ, ಇದ್ ಕೊಡಾಕ ಎಷ್ಟ್ ಮಾತಾಡ್ತೀಯಪ್ಪ?
ಹಾ, ಆಟ್ ಮಾಡಿ ಅಲ್ಲಿ ಓಣ್ಯಾಗ ಇಟ್ಟು ದಾನ ಮಾಡ್ರಿ, ಹೋಗಿ ಓಣ್ಯಾಗ ಇರ್ರಿ ಹೇಳಿ ಕಳ್ಸ್ರಿ.
ಮಂದಿಗೆ ಬಾಯಾಗ ಒಂದ್ ನಾಲ್ಕು ಮಂದಿಗೆ ಹಾಕ್ಬೇಕು ಒಂದ್.
ಇಲ್ಲ ಓಣ್ಯಾಗ ಹೇಳ್ರಿ, ಅಲ್ಲಿ ಎಲ್ಲರಿಗೂ ಕೊಡಾಕತ್ತಾರ ಪುಟ್ಟಿದ್ದ ಹೋರಿ ಅಂತ ಹೇಳಿ ಇಸ್ರು ಕಳ್ಸ್ರಿ ಇಲ್ಲಿಗೆ.
ಕಳ್ಸ್ನಿ
ಇಟ್ಟೆಲ್ಲ ನಾ ಮಾಡಿ ಕಿಸಿ ಮಂದಿಗೆ ಕೊಟ್ಟು ಹೋಗಿ ಕುಂದಿರ್ತೇವೆ ಅಲ್ಲಿ ನೀರ್ ಕುಡ್ದು ಮನ್ಯಾಗ.
ಅಯ್ಯ ಅಯ್ಯ
ಕಳ್ಸ್ನಿ ಆಕಿ ಒಂದ್ ನಾಲ್ಕು
ಏನಾಯ್ತು ಕೊಡು.
ಪುಟ್ಟ ಖಾಲಿಯಾಗಿ ಹೋಯ್ತಿಲ್ಲ, ಎಲ್ಲಾರು ಬಂದ್ ಬಂದ್ ಎಲ್ಲಾರು ಇಸ್ಕೊಂಡು ಹೋಗಿ ಸೆಣಗಿರಿ ಹೋಗು.
ಇರುವ
ಅಯ್ಯೋ, ಬಾಳ ಶಾನೆ.
ಹಾ, ರಗಡ್ ಸೆಣಗಿ ಮಾತಿಟ್ಟೆಲ್ಲ ಮಾಡಿ ಮತ್ ನಮಗೊಂದ್ ಮಾತಿಟ್ಟು ಹೋಕ್ಕಿರಿ ಇಲ್ಲಿ.
ಹೊರಗಡಿಗೆ ಹೋಗಕ್ಕೆ ನೋಡ್ಯಾಳ ಎರ್ಗದ ಗಿಂಡಿ ಎಡಗೈಯೋ, ಎರ್ಕದ ಗಿಂಡಿ ಎಡಗೈಯ ಗಿಡಿಕೊಂಡು ಮುರ್ಕ ಮಾಡ್ಯಾಳ ಮನಿತಾನೋ. ಕೂದಲ ಬಿಟ್ಟಿಕೊಂಡು ಕೂತಾಡು ಮಗಳಿಗೆ ಲಕ್ಷಣದಿಂದ ವರು ಬಂದು, ಲಕ್ಷಣದಿಂದ ವರು ಬಂದ ಮಗಳಿಗೆ ಲಕ್ಷ್ಯ ಮಾಡುತ್ತಲೇ ಬೆಳಗಾಗ್ಯೋ. ಗಿಡದಾಗ ಗಿಡ ಹುಟ್ಟಿ ಗಿಡಕ ತೊಟ್ಟಿಲ ಕಟ್ಟಿ ಅಡಿಯಪ್ಪ ಹುಟ್ಟಿ ಮಠ ಕಟ್ಟು, ಅಡಿಯಪ್ಪ ಹುಟ್ಟಿ ಮಠ ಕಟ್ಟಿ ಬ್ಯಾಲೆ ಅಣ್ಣ ಹುಟ್ಟಿ ಗುಡಿ ಕಟ್ಟು. ಪತ್ತರ ಮನಿ ಮುಂದ ತತ್ತ ನತ್ತ ಮಾಡಿಸೋ ನನಗೊಂದು, ನತ್ತ ಮಾಡಿಸ ನನಗೊಂದು ನನ್ನ ಗೆಳೆಯ ಅತ್ತಿ ಮನಿಗೋಗಿ ಬರ್ತೀನೋ. ಅತ್ತಿಯ ಮನೆಯಾಗ ಅರವತ್ತೊಂದು ಗಂಗ ಬೆಳಗಾತಿ ನೆತ್ತಿ ಬೇಯ್ಬ್ಯಾಡು, ಬೆಳಗಾತಿ ನೆತ್ತಿ ಬೇಯ್ಬ್ಯಾಡು ನನ್ನ ತವ್ರವ್ರು ಸರುಮುತ್ತ ಕೊಟ್ಟು ಸಲಿವ್ಯಾರು.
ಎಣ್ಣೆ
ಎಣ್ಣೆ ಹಾಕಿರಿಲ್ಲ, ಒಂದಿಟ್ಟು ಒಳ್ಳೆನೆ ಹಾಕ್ಲಿ.
ಬಾಳೆಹಣ್ಣು ಎಲ್ಲ ಹಾಕಿ
ಏ ಅಪ್ಪ, ಮೊದಲು ಮುಂದೆ ಹಚ್ಚಲಿ ಪೂಜಾ. ಏ ಮುಂದೆ ಹಚ್ಚಲಿ.
ಇಡ್ಬೇಕಿಲ್ಲ.
ಆ ಇದು ತೆಗೀರಿ, ಆ ಎಣ್ಣೆ ಬಟ್ಲ ತೆಗೀರಿ ಅದನ್ನೇ. ಅಪ್ಪ ಇಡ್ತಾರಪ್ಪ ಅವ್ರು. ಏ ತಡ್ರಿ, ಆ ಎಣ್ಣೆ ಬಾಟ್ಲಿ ತೆಗಿತಾರಲ್ಲಿ. ಆ ಪ್ರಸಾದ ಹೋಗ್ಬಿಡದ. ಅಣ್ಣ, ಇದೊಂದು ದೀಪದ ಹೋಗದ ಬಿಲ್ಲ ಒಳಗೆ.